ವೇದ ಪುರುಷನ ಸುತನ ಸುತನ ಸಹೋದರನ ಹೆಮ್ಮಗನ ಮಗನ ತಳೋದರಿಯ ಮಾತುಳನ ರೂಪನನು. ಅತುಳ ಭುಜ ಬಲದಿ ಕಾದಿ ಗೆಲಿದನ ಅಣ್ಣನ ಔವೆಯ ನಾದಿನಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಸಲಹೋ ಗದುಗಿನ ವೀರನಾರಾಯಣ. ವೇದ ಪುರುಷನ ನಾರಾಯಣನ ಸುತನ ಬ್ರಹ್ಮನ ಸುತನ ನಾರದನ ಸಹೋದರನ ಕಶ್ಯಪನ ಹೆಮ್ಮಗನ ಇಂದ್ರನ ಮಗನ ಅರ್ಜುನನ ತಳೋದರಿಯ ಸುಭದ್ರೆಯ ಮಾತುಳನ ಕಂಸನ ರೂಪನನು ಜರಾಸಂಧನನನ್ನು. ಅತುಳ ಭುಜ ಬಲದಿ ಕಾದಿ ಗೆಲಿದನ ಭೀಮನ ಅಣ್ಣನ ಧರ್ಮಜನ ಔವೆಯ ಕುಂತಿಯ ನಾದಿನಿಯ ದೇವಕಿಯ ಜಠರದಲ್ಲಿ ಜನಿಸಿದ ಅನಾದಿ ಮೂರುತಿ ಕೃಷ್ಣ ಸಲಹೋ ಗದುಗಿನ ವೀರನಾರಾಯಣ.
ಸಂಧಿಯ ಕಡೆಯ ಪದ್ಯಕ್ಕೆ ಬಂದಿದ್ದೇವೆ. ವೀರನಾರಾಯಣ ಸ್ವಾಮಿಯನ್ನ ಅವನು ಈ ರೀತಿ ಕವಿ ಕುಮಾರವ್ಯಾಸ ಪ್ರಾರ್ಥಿಸ್ತಾ ಇದ್ದಾನೆ. ವೇದ ಪುರುಷನ ಸುತನ ಸುತನ ಸಹೋದರನ ಅಂತ ಇದ್ದಾನೆ. ವೇದ ಪುರುಷನಾದಂತಹ ದೇವದೇವೋತ್ತಮನಾದಂತಹ ನಾರಾಯಣನ ಮಗನು ಬ್ರಹ್ಮದೇವನು. ಆ ಬ್ರಹ್ಮನ ಮಗ ವಸಿಷ್ಠ, ಆ ವಸಿಷ್ಠನ ಸಹೋದರ ನಾರದ, ನಾರದನ ಅಣ್ಣ ಮರೀಚಿ ಎನ್ನುವ ಸಪ್ತರ್ಷಿಗಳಲ್ಲಿ ಒಬ್ಬ ಅವನು. ಮರೀಚಿ, ಕೃತು, ಪುಲಹ, ಭೃಗು, ಅಂಗೀರಸ, ಅಗಸ್ತ್ಯ ಇತ್ಯಾದಿಗಳು ಮಹರ್ಷಿಗಳು ಸಪ್ತರ್ಷಿಗಳಲ್ಲಿ ಅವರು ಸ್ಥಾನವನ್ನು ಪಡೆದಿರುವಂಥವರು. ಅವನ ಆ ಮರೀಚಿಯ ಮಗನಾದಂತಹ ಕಶ್ಯಪ, ಕಶ್ಯಪನ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ. ಅರ್ಜುನ ಹೇಗೆ ಅಂದರೆ ಅರ್ಜುನ ಹುಟ್ಟಿದ್ದೇ ಆ ಕುಂತಿಯ ಗರ್ಭದಲ್ಲಿ ಇಂದ್ರನ ಪ್ರಸಾದದಿಂದ ಅಲ್ಲವೇ. ಅದೇ ರೀತಿ ದುರ್ವಾಸರು ಕುಂತಿಗೆ ವರವನ್ನು ಕೊಟ್ಟಿರ್ತಾರಲ್ಲ, ಹಾಗೆ ಇಂದ್ರನ ಮಗ ಅರ್ಜುನ, ಅರ್ಜುನನ ಹೆಂಡತಿ ಸುಭದ್ರೆ, ಕೃಷ್ಣನ ತಂಗಿ ಸುಭದ್ರೆಯ ಮದುವೆ ಆಗಿರ್ತಾನಲ್ಲ ಆ ಸುಭದ್ರೆ, ಸುಭದ್ರೆಯ ಸೋದರ ಮಾವ ಯಾರಪ್ಪ ಅಂದ್ರೆ ಕೃಷ್ಣ ಸುಭದ್ರೆಯ ಸೋದರ ಮಾವ ಕಂಸ. ಅಂದ್ರೆ ಅವಳು ದೇವಕಿಯ ಅಣ್ಣ ಕಂಸ. ಯಾರು? ಶ್ರೀಕೃಷ್ಣನ ತಾಯಿ ದೇವಕಿಯ ಅಣ್ಣ ಕಂಸ. ಹಾಗಾಗಿ ಕಂಸ ಶ್ರೀಕೃಷ್ಣ ಸುಭದ್ರೆಗೆ ಸೋದರ ಮಾವನಾಗ್ತಾನೆ. ಆ ಕಂಸ ಅವನಿಗೆ ಹೆಣ್ಣು ಕೊಟ್ಟ ಮಾವ, ಕಂಸನಿಗೆ ಹೆಣ್ಣು ಕೊಟ್ಟ ಮಾವ ಯಾರು? ಜರಾಸಂಧ. ಆ ಕಂಸನ ಹೆಂಡತಿಯ ತಂದೆ ಜರಾಸಂಧ. ಆ ಜರಾಸಂಧನೊಡನೆ ಅತ್ಯಂತ ಶೌರ್ಯದಿಂದ ಕಾದಾಡಿದವನು ಯಾರು? ಭೀಮಸೇನ. ಆ ಭೀಮಸೇನನ ಅಣ್ಣ ಯಾರು? ಧರ್ಮರಾಯ. ಆ ಧರ್ಮರಾಯನ ತಾಯಿ ಯಾರು? ಕುಂತಿ. ಆ ಕುಂತಿಯ ನಾದಿನಿ ಯಾರಪ್ಪ ಅಂದ್ರೆ ದೇವಕಿ ಆಗ್ತಾಳೆ. ಆ ಕುಂತಿಯ ನಾದಿನಿ ಅಂದ್ರೆ ಕುಂತಿಯ ಅಣ್ಣ ವಸುದೇವ, ಕುಂತಿಯ ನಾದಿನಿ ದೇವಕಿ. ಹಾಗಾಗಿ ವಸುದೇವ ದೇವಕಿಯರ ಗರ್ಭದಲ್ಲಿ, ಆ ದೇವಕಿಯ ಗರ್ಭದಲ್ಲಿ ಹುಟ್ಟಿದಂತಹ ಅನಾದಿ ಮೂರ್ತಿಯಾದ ಗದುಗಿನ ವೀರನಾರಾಯಣನೇ ಕಾಪಾಡು ಅಂತ ಹೇಳಿ ತನ್ನ ವಿನಮ್ರವಾದಂತಹ ಕಾವ್ಯದ ಪೀಠಿಕಾ ಸಂಧಿಯನ್ನ ಮಹಾಕವಿ ಈ ರೀತಿ ಸಂಪನ್ನ ಮಾಡ್ತಾ ಇದ್ದಾನೆ. ಮುಂದುವರೆದು ಮಹಾಕಾವ್ಯವನ್ನ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಕೇಳಿ, ಕೇಳ್ದರಿಗೆ ಅಂತ ಹೇಳಿದ್ರೆ ಚೆನ್ನಾಗಿ ಕೇಳಿ ಪರಮ ಪಾವನ ಪುಣ್ಯ ಫಲಗಳನ್ನು ನಾವು ಅನುಭವಿಸೋಣ ಈ ನರಜನ್ಮದಲ್ಲಿ ಎಂದು ಹೇಳುತ್ತಾ ಈ ಪೀಠಿಕಾ ಸಂಧಿಯನ್ನು ಸಂಪನ್ನ ಮಾಡುತ್ತಿದ್ದೇನೆ. ನಮಸ್ಕಾರ.